ಬ್ರೋ, ಇವತ್ತು ಸುದೀಪ್ ಅವ್ರನ್ನ ನೋಡಕ್ ಬಂದಿದ್ದೀರಾ, ಏನ್ ಅನ್ಸ್ತಿದೆ ಬ್ರೋ ನಿಮ್ಗೆ?
ಅಣ್ಣ ತುಂಬಾ ಹೆಮ್ಮೆ ಅನಿಸುತ್ತೆ. ನಾವು ಗಡಿನಾಡು ಪವಾಡ ಕಿಚ್ಚ ಸುದೀಪ್ ಸೇನೆ ಕಡೆಯಿಂದ ಕೆಲವು ಕೆಲವು ಜನ ನಾವು ನಮ್ಮ ಸೇನೆ ಕಡೆಯಿಂದ ಬಂದಿದ್ವಿ ಸುದೀಪಣ್ಣ ನೋಡೋಕ್ಕೆ.
ಪಾಳೆಗಾರ ಸಂಸ್ಥಾನ
ವಾಲ್ಮೀಕಿ ಜಾತ್ರೆಗೆ ಅವ್ರು ಎಲ್ಲೇ ಪ್ರೋಗ್ರಾಮ್ಗೆ ಬಂದರೆ ನಾವೆಲ್ಲ ಅಟೆಂಡ್ ಆಗಿದ್ದೀವಿ. ನಮ್ಮ ಸೇನೆ ಕಡೆಯಿಂದ ನಾನು ನಮ್ಮವ್ರು ಬಂದಿದ್ವಿ. ನಮ್ಮದು ಪಾವಗಡ ಗಡಿನಾಡು ಪಾವಗಡ ಕಿಚ್ಚ ಸುದೀಪ್ ಸೇನೆ ಕಡೆಯಿಂದ ಬಂದಿದ್ವಿ.
ಸರ್, ಈಗ ಆ, ಸುದೀಪ್ ಅವರು ಎಷ್ಟೋ ವರ್ಷ ಆದ್ಮೇಲೆ ಚಿತ್ರದುರ್ಗಕ್ಕೆ ಬರ್ತಿದ್ದಾರೆ.
ಹಾಂ ಬರ್ತಿದ್ದಾರೆ
ಈ ವಿಷಯ ಕೇಳಿ ನಿಮ್ಗೆ ಸ್ಟಾರ್ಟಿಂಗ್ ಹೆಂಗ್ ಅನ್ಸ್ತು ಬ್ರೋ ನಿಮ್ಗೆ?
ಅಣ್ಣ, ತುಂಬ ಹೆಮ್ಮೆ ಅನಿಸುತ್ತೆ. ಇನ್ನೂ ಒಂದು ಗಂಡು ಮೆಟ್ಟಿದ್ದ ನಾಡು ಇದು, ಗಂಡುಗಳಿಗೆಲ್ಲ ಬೀಡು ಇದು.
ಈ ನೆಕ್ಸ್ಟ್ ಮದಕರಿ ನಾಯಕ ಫಿಲಂ ಮಾಡಕ್ಕೆ ರೆಡಿ ಇದ್ದಾರೆ.
ಏನ ಎಷ್ಟು ಹಾ ರೆಡಿ ಇದ್ದಾರೆ ಮಾಡ್ಲೆ
ಇದು ಅವರಿಗೆ ಆಗ್ಲೇಬೇಕು. ಅವ್ರ ಇಂಡಸ್ಟ್ರಿಯಲ್ಲಿ ಮದಕರಿ ನಾಯಕ ಫಿಲಂ ನೆಕ್ಸ್ಟ್ ಬಂದ್ರೆ ಅವ್ರಿಗೆ ಬಿಟ್ರೆ ಇನ್ಯಾರು ಮಾಡಕ್ ಸಾಧ್ಯನೇ ಇಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ.
ಸಾಧ್ಯ ಇಲ್ಲ. ಹೌದು,
ಯಾಕೆ ಅಂದ್ರೆ ನಮ್ಮ ದೇವರು ನಿಜವಾದ ಮದ ನಿಜವಾದ ಮದಕರಿ ಅವರೇ.
ನಮ್ಮ ಮನೆ ದೇವ್ರಿದ್ದಂಗ.
ಅವ್ರನ್ನ ಬಿಟ್ರೆ ಅವರೇ ಮಾಡ್ಬೇಕು, ಇನ್ಯಾರು ಮಾಡಬಾರ್ದು. ಪಟ್ಟಿ ಅಭಿಮಾನ ಅಂತ ದಾವಣಗೆರೆ ಬೆಣ್ಣೆ ನಗರಿ
ಅಣ್ಣ. ಇನ್ನ ಅಣ್ಣ ಮಾಡ್ತಾ ಇರುವಂತ ಒಳ್ಳೊಳ್ಳೆ ಕೆಲಸಗಳು ಎಲ್ಲ ತುಂಬಾ ಅನಾಥಾಶ್ರಮ ಆಗ್ಲಿ, ಒಂದು ಶಾಲೆ
ಒಂದ್ ನಿಮಿಷ
ಸ್ಕೂಲ್ ಆಗ್ಲಿ
ವೃದ್ಧಾಶ್ರಮ ಶಾಲೆ ದತ್ತು ತಗೊಳ್ಳೋದು, ಒಂದು ಗೋವುಗಳನ್ನ ಏನೇ ಒಂದು ಅವರು ಮೂವಿ ಆಗಲಿ ಹುಟ್ಟು ಹಬ್ಬ ಆಗಲಿ ಒಳ್ಳೆ ಥರನೇ ಸೆಲೆಬ್ರೇಷನ್ ಅಭಿಮಾನಿಗಳೆಲ್ಲ ಮಾಡ್ತಾರೆ.
ಮಾಡೋದು.
ಅವರ ನಡತೆ ತುಂಬ ಇಷ್ಟ ಆಗೈತೆ. ಕ್ಯಾಸ್ಟ್ ಎಲ್ಲ ಮುಖ್ಯ ನಮಗೆ, ಎಲ್ಲ ಕ್ಯಾಸ್ಟಲ್ಲಿ ಪ್ರತಿಯೊಬ್ಬರು ಹುಡ್ತಾರೆ, ಆದರೂ ಒಳ್ಳೆ ವ್ಯಕ್ತಿ ಅಂತ ನನ್ನ ಅನಿಸಿಕೆ.
ಸರ್, ಈ ಸಲ Bigg Boss Sudeep sir last ಮಾಡ್ತಿದ್ದಾರೆ.
ಹಾ
ಬಿಗ್ ಬಾಸ್ ಅವ್ರು ಇನ್ಮೇಲಿಂದ ಮಾಡಲ್ಲ ಅಂತ ನೀವು ನೋಡ್ತೀರಾ ಬಿಗ್ ಬಾಸ್ ನ ನೀವು?
ಬಿಗ್ ಬಾಸ್ ಅಂದ್ರೆ ಬಿಗ್ ಬಾಸ್ ಅಂದ್ರೆ ತುಂಬಾ ಇಷ್ಟ.
ನೋಡಕ್ಕಾಗಲ್ಲ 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 ಅವ್ರು
ಅವ್ರನ್ ಬಿಟ್ರೆ ತಡಿ, ಅವ್ರನ್ ಬಿಟ್ರೆ ಇನ್ನೊಬ್ರು ಕಮ್ಮ ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವುದೇ ಕಾರಣಕ್ಕೂ ಮಾಡಕ್ ಸಾಧ್ಯ ಇಲ್ಲ.
ಮಾಡಕ್ಕೆ ಸಾಧ್ಯ ಇಲ್ಲ.
ಅಲ್ಲಿ ಬಿಗ್ ಬಾಸ್ ಅಂತ್ಯ ಮುಗೀತು.
ಮುಗೀತು.
ಅವ್ರು ಎಲ್ಲರ ಒಪ್ಕೊಂಡ್ ಮಾಡ್ತೀನಿ ಅಂತ ಅವ್ರೆಲ್ಲರ ಒಪ್ಕೊಂಡ್ ಮಾಡ್ತೀನಿ ಅಂದ್ರೆ ಮುಂದುವರಿಯುತ್ತೆ, ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಆರ್ ಸಿ ಬಿಗೆ ಆರ್ ಸಿ ಬಿ ಯಾರು ಇದಾರ?
ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಡಿ ಬಾಸು ಕಿಚ್ಚ ಒಂದಾಗಬೇಕು ನನ್ನ ಆಸೆ ಇರೋದು. ಇವರು ಆಲ್ಮೋಸ್ಟ್ ಯಾಕೆ ಅಂತಂದ್ರೆ ಫಿಲಮ್ ಇಂಡಸ್ಟ್ರಿ ಅಂದ್ರೆ ಎಲ್ಲರೂ ಒಂದೇ, ಎಲ್ಲರೂ ಒಂದಾಗಿ ಕನ್ನಡ ಚಲನಚಿತ್ರ ಮಂಡಳಿನ ಬೆಳೆಸ್ಕೊಂಡು ಹೋಗಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ರು ಚೆನ್ನಾಗಿರು
ಡಿ ಬಾಸ್ ಆಗ್ಲಿ, ಶಿವಣ್ಣ ಆಗ್ಲಿ, ಪುನೀತ್ ಆಗ್ಲಿ,
ಯಾರೇ.
ಪುನೀತ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್
ಎಲ್ರು ನಾನು ಹೇಳೋದು, ಎಲ್ರು ನಾನು ಹೇಳೋದು. ಈಗ ನನ್ನ ಅಭಿಮಾನ ನನಗೆ, ಅವ್ರ ಅಭಿಮಾನ ಅವ್ರಿಗೆ.
ಅಪ್ಪ ಬಾಸ್ಗೆ, ಹೊಸಪೇಟೆಗೆ, ಹೊಸಪೇಟೆ ಅಂದ್ರೆ ಇಷ್ಟ, ಅವ್ರ ಜನ ಅಂದ್ರೆ ಇಷ್ಟ.
ಒಟ್ ನನ್ನ ಆಸೆ ಡಿ ಬಾಸು ಕಿಚ್ಚ ನನ್ನ ಆಸೆ. ಯಾಕೆಂದ್ರೆ ಬಿಗ್ ಬಾಸ್ ಮುಂದಿನ ಸಿನಿಮಾ ಇಬ್ರು ಮಾಡೇ ಮಾಡ್ತಾರೆ, ಇವತ್ತಲ್ಲ ನಾಳೆ ಮಾಡೇ ಮಾಡ್ತಾರೆ, ಒಂದ್ ಕೆಂದೆ ಒಂದ್ ಕೆತ್ತಾರೆ. ಡಿ ಬಾಸ್ ಕಿಚ್ಚುಗೆ ಒಂದಾಗ್ಲಿ, ಒಳ್ಳೇದಾಗ್ಲಿ.